ಈಗ ಬಾಬಾ ಸಾಹೇಬ್ ಅವರ ಪರಿನಿರ್ವಾಣ ದಿವಸ ಅಂದರೆ ಅವರು ತಮ್ಮ ಜೀವನದಲ್ಲಿ ಏನು ಮಾಡಿದ್ದು, ಏನು ನಮಗೆ ದಾರಿ ತೋರಿಸಿದ್ದಾರೆ, ಅದರ ಮೇಲೆ ನಾವು ಎಷ್ಟು ಮಟ್ಟಕ್ಕೆ ಹೋಗಿದ್ದೀವಿ ಅಂತ ಯೋಚನೆ ಮಾಡ್ತಕ್ಕಂಥ ದಿನ. ಜನ್ಮದಿನೋತ್ಸವದಲ್ಲಿ ಅವರು ಏನೇನು ಮಾಡಿದ್ದಾರೆ ನಾವು ಹೇಳ್ಬೋದು, ಸಾಧನೆ ಮಾಡಿದ್ದಾರೆ. ಇವತ್ತು ನಾವು ಏನು ಯೋಚನೆ ಮಾಡಬೇಕು, ಅವರು ಕೊಟ್ಟಿರುವ ಸಿದ್ಧಾಂತಗಳು, ನೀಡಿರುವ ದಾರಿಯಲ್ಲಿ ನಾವು ಎಷ್ಟು ಮಟ್ಟಕ್ಕೆ ಹೋಗಿದ್ದೀವಿ ಅಂತ ಯೋಚನೆ ಮಾಡ್ತಕ್ಕಂಥ ದಿನ. ಹೀಗಾಗಿ ನಾವೆಲ್ಲರೂ ಅವರು ನೀಡಿರುವ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ತತ್ವಗಳಿಗೆ ಬದ್ಧಾಗಬೇಕು. ನಮ್ಮಲ್ಲಿನೇ ಎಲ್ಲ ಶಕ್ತಿ ಇದೆ. ಆ ಧರ್ಮ, ಜಾತಿ, ಭಾಷೆ ಇತ್ಯಾದಿ ಇತ್ಯಾದಿ ನಾವು ಮಾನವರಿಗೆ ಹೇಗೆ ವಿಭಜನೆ ಮಾಡ್ತೇವೆ, ಅದಕ್ಕೆ ಮೀರಿ ನಾವು ಎಲ್ಲರೂ ಒಂದೇ ಆತ್ಮ ಉಳ್ಳ ಜನರು ಇರುವುದರಿಂದ ನಮಗೇನೆ ಮಾಡಲಿಕ್ಕೆ ಎಲ್ಲ ಸಾಧ್ಯತೆ ಇದೆ ಮತ್ತು ಬೇರೆ ಒಬ್ಬರು ಕೂಡ ಅಷ್ಟೇ ಸಿದ್ಧಿದ್ದಾರೆ ಅಂತ ಭಾವನೆ ನಮಗೆ ಇರಬೇಕು. ಮತ್ತು ಆ ಸಂವಿಧಾನದಲ್ಲಿ ಇದೇ ಸಮಾನತೆ ಭಾವನೆಯನ್ನು ದೃಢವಾಗಿ ಇಟ್ಟಿರುವ ಈ ವಿಚಾರವನ್ನು ನಾವೆಲ್ಲರೂ ಯಾವಾಗಲೂ ಮರೆಯಬಾರ್ದು ಅಂತ ನಾವು ಇವತ್ತು ನೆನಪಿನಲ್ಲಿ ಇಡಬೇಕು ಮತ್ತು ಎಲ್ಲ ಜನರಿಗೂ ಕೂಡ ಅದನ್ನೇ ನಾವು ಬಿಡಬೇಕು.